ಸಿಎಂ ಪತ್ನಿಗೆ ಐವತ್ತು ಐವತ್ತರ ಅನುಪಾತದಲ್ಲಿ ಸೈಟ್ ಕೊಟ್ಟಿದ್ದು ತಪ್ಪು, ನಾನಲ್ಲ ಹೇಳ್ತಿರೋದು, ಸರ್ಕಾರದ ಆದೇಶ.
ಸರ್ಕಾರ. ಹೌದು.
ಅನುಮತಿ ಪಡೆಯದೆ ಮಾಡಿರುವ ವ್ಯವಸ್ಥೆ ಇದು, ಮೂಲ ನಡಾವಳಿಯೇ ತಿರಸ್ಕೃತವಾಗಿ ಹೋಗಿದೆ ಇದರಲ್ಲಿ ಅಂತ. ನಿನ್ನೆ ಮೊನ್ನೆ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಲಿಕ್ಕೆ ಇಲ್ಲಿ ಹೊಸದೇನಿರ್ಲಿಲ್ವಲ್ಲ. ಅವತ್ತು ಹಾವೇರಿಗೆ ಹಾಕಿದಾಗ್ಲೋ ಅಥವಾ ಮೈಸೂರಲ್ಲಿ ಸಸ್ಪೆಂಡ್ ಮಾಡಿದಾಗ್ಲೋ ಇದಿತ್ತಲ್ಲ ಈ ದಾಖಲೆ. ದೀರ್ಘಕಾಲ ತಪಸ್ಸು ಮಾಡಿ ಅಂತಿಮವಾಗಿ ತಗಲಾಕೊಳ್ಳೋ ಕತೆ ಅಂದ್ರೆ ಇದೇನೇ ಇರಬೇಕು. ಕೆಲವರಿಗೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತಾ ಅಂತ.
ಹ್ಮ್.
ಆರಂಭದಲ್ಲಿ ಈ ಮಾತುಗಳನ್ನು ಹೇಳಿದಾಗ ಕೇಳಿಸಿಕೊಳ್ಳಕ್ಕೆ ದಿಕ್ಕೂ ಇರಲಿಲ್ಲ, ಗತಿನೂ ಇರಲಿಲ್ಲ ಯಾರುವೆ.
ಹೌದು.
ಆರಂಭದಲ್ಲಿ ನಾನು ಹೇಳ್ತಿದ್ರೆ ಇದನ್ನ.
ತಾವು ಹೇಳೋದೇ ಸರಿ ಅನ್ನೋ ಥರ
ಈಗ ರಾಜ್ಯ ಸರ್ಕಾರ ಅದು ಯಾವ ಬುದ್ಧಿವಂತರ ಐಡಿಯಾನೋ ಗೊತ್ತಿಲ್ಲ, ತಾನೇ ಅದನ್ನು ಒಪ್ಪಿಕೊಂಡು ಆದೇಶವನ್ನು ಇನ್ಯಾವುದೋ ಆದೇಶದ ಒಳಗೆ ತೂರಿಸಿ ಹೊರಡಿಸಿಕೊಂಡಂತೆ ಕಾಣಿಸುತ್ತಿದೆ. ಮುಡಾ ಪ್ರಕರಣದ ಕತೆ. ಸಿಎಂ ಪತ್ನಿಗೆ ಐವತ್ತು ಐವತ್ತರ ಅನುಪಾತದಲ್ಲಿ ಸೈಟ್ ಕೊಟ್ಟಿದ್ದು ತಪ್ಪು ಎಂದು ಸರ್ಕಾರವೇ ಅಧಿಕೃತವಾಗಿ ತನ್ನ ಬೇರೆ ಆದೇಶದಲ್ಲಿ ಒಪ್ಪಿಕೊಂಡಂತೆ ಕಾಣಿಸುತ್ತಿದೆ. ಎರಡು ಸಾವಿರದ ಒಂಬತ್ತರಲ್ಲೇ ಮುಡಾದಲ್ಲಿ ಐವತ್ತು ಐವತ್ತರ ಅನುಪಾತ ಜಾರಿಗೆ ಬಂದಿದೆ. ಟೂ ಥೌಸಂಡ್ ನೈನಲ್ಲಿ ಜಾರಿಗೆ ಬಂದಿದೆ.
ಬಂದಿದೆ.
ಅದಕ್ಕಿಂತ ಹಿಂದಿನ ಬಡಾವಣೆಗಳಿಗೆ ಐವತ್ತು ಐವತ್ತರ ಅನುಪಾತವನ್ನು ನೀವು ಅನ್ವಯ ಮಾಡಲು ಬರುವುದಿಲ್ಲ. ನಾನಲ್ಲ ಹೇಳ್ತಿರೋದು, ಸರ್ಕಾರದ ಆದೇಶ.
ಸರ್ಕಾರ.
ಒಂದೇ ಒಂದು ನಿಮಿಷ. ಸೈನ್ಡ್ ಬೈ ಉಮಾದೇವಿಯವರು.
ಹೌದು.
ಇದನ್ನೇ ಅವತ್ತು ಕೋಟ್ ಮಾಡಿದ್ದಿದ್ದು ನಾನು. ಸರ್ಕಾರದ ನಡಾವಳಿಯನ್ನೇ ರಾಜ್ಯ ಸರ್ಕಾರ ತಿರಸ್ಕರಿಸಿದೆ. ಇಲ್ಲೇ ಇದರಲ್ಲೇ ಇತ್ತು ಆದೇಶ. ಅದು ಅನುಮತಿ ಪಡೆಯದೆ ಮಾಡಿರುವ ವ್ಯವಸ್ಥೆ ಇದು, ಮೂಲ ನಡಾವಳಿಯೇ ತಿರಸ್ಕೃತವಾಗಿ ಹೋಗಿದೆ ಇದರಲ್ಲಿ ಅಂತ ಅವತ್ತು ಇದೇ ಮೇಡಮ್ ಸೈನಿಂದ್ರಲ್ಲಿ ಹೇಳಿದ್ವಿ ನಾವು.
ಹೌದು. ಹೌದು.
ಕೇಳಲಿಲ್ಲ, ಬೇಡ, ನಮಗೇನು ಹೋಗ್ಬೇಕು.
ಗಂಭೀರವಾಗಿ ತಗೊಳ್ಳಿ.
ಹೀಗಾಗಿ ಬದಲಿ ನಿವೇಶನಗಳ ಮಂಜೂರಾತಿಗಾಗಿ ಐವತ್ತು ಐವತ್ತರ ಅನುಪಾತದ ನಿರ್ಮ ನಿಯಮದಂತೆ ನಂತರದಲ್ಲಿ ಕೈಗೊಂಡಿರುವ ಯಾವುದೇ ನಿರ್ಧಾರ ನಿಯಮ ಬಾಹಿರ. ಅಂದರೆ ಅರ್ಥ, ಎರಡು ಸಾವಿರದ ಒಂಬತ್ತರ ನಂತರ ಐವತ್ತು ಐವತ್ತರ ಅನುಪಾತದಲ್ಲಿ ಯಾರಿಗೆ ಏನೇ ಕೊಟ್ಟಿದ್ದರೂ ಪರಿಹಾರದ ರೂಪದಲ್ಲಿ ಅದು ಊರ್ಜಿತವಲ್ಲ ಅಂತ ಈ ಆದೇಶ ಹೇಳುತ್ತಿದೆ.
ಹ್ಮ್. ಹೌದು. ಅಲ್ಲ.
ಊರ್ಜಿತವಲ್ಲ.
ಹ್ಮ್.
ಅದರಲ್ಲಿ ಮುಖ್ಯ ಹಿಂದಕ್ಕೆ ಹೇಳ್ತಿರೋ ಹಿಂದಿಂದಕ್ಕೆ ಪಡ್ಕೊಂಡಿದ್ರೆ
ಹ್ಮ್. ಹೌದು.
ಅಮಾನತು ಆದೇಶ ಮೂ ದಿನೇಶ್ ಮುಡಾದ ಮಾಜಿ ಆಯುಕ್ತ ದಿನೇಶ್ ಅಮಾನತು ಆದೇಶದಲ್ಲಿ ಈ ಕಥೆಯೆಲ್ಲ ಬಂದಿದೆ.
ಹೌದು.
ಆ ಅಮಾನತ್ತಾಗ್ತಿರೋದು ಆಫೀಸರು. ಆದೇಶದ ವಿವರಗಳು ಹೇಗಿದೆ ಅಂದರೆ ಒಂಥರ ಎನ್ಕ್ವೈರಿ ಕಮಿಷನ್ ರಿಪೋರ್ಟ್ ಇದ್ದಂಗಿದೆ.
ಓಕೆ,
ಇದು ನಿನ್ನೆ ಮೊನ್ನೆ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಲಿಕ್ಕೆ ಇಲ್ಲಿ ಹೊಸದೇನಿರ್ಲಿಲ್ವಲ್ಲ. ಅವತ್ತು ಹಾವೇರಿಗೆ ಹಾಕಿದಾಗಲೋ ಅಥವಾ ಮೈಸೂರಲ್ಲಿ ಸಸ್ಪೆಂಡ್ ಮಾಡಿದಾಗಲೋ ಇದಿತ್ತಲ್ಲ ಈ ದಾಖಲೆ ತನಿಖೆನಲ್ಲಿ ನಿಮಗೆ.
ಹೌದು, ಆರಂಭದಲ್ಲೇ ಬಂದಿತ್ತಲ್ಲ,
See, I tell you, somebody has decided. ಅದಕ್ಕೆ ಸಿದ್ದರಾಮಯ್ಯನವರುವೆ ಹೌದು ಹೌದು ಹೌದೆಂದು ಕಿವಿನ ಬಿಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ
ಅವ್ರು ಹೇಳೋದೇ ಸರಿ ಅನ್ನೋ ಥರ.
ಸದ್ ಹೇಳ್ಸಕ್ಕೆ. ಇಲ್ದಿದ್ರೆ ಹಿಂಗೆಲ್ಲ ಆಗಕ್ಕೆ ಸಾಧ್ಯನೇ ಇರಲಿಲ್ಲ. ಆಲ್ ರೈಟ್, ಈ ಅಮಾನತು ಆದೇಶದ ಪ್ರಕಾರ ಮುಖ್ಯಮಂತ್ರಿ ಪತ್ನಿಗೆ ಕೊಟ್ಟಿರುವ ಐವತ್ತು ಐವತ್ತರ ಅನುಪಾತದಲ್ಲಿ ಬದಲಿ ನಿವೇಶನ ಕೊಡಲು ಬರುವುದಿಲ್ಲ. ಕಾರಣ, ಅವರ ಸೋದರ ಜಮೀನನ್ನ, ಸಿಎಂ ಪತ್ನಿಯ ಸಹೋದರನ ಜಮೀನನ್ನ ಮೂಡ ವಶಪಡಿಸಿಕೊಂಡಿರುವುದು. ಅದು ಸರಿಯೋ ತಪ್ಪೋ ಆಮೇಲಿನ ಪ್ರಶ್ನೆ. ತೊಂಬತ್ತೇಳರಲ್ಲಿ ದೇವನೂರು ಬಡಾವಣೆ ನಿರ್ಮಾಣವಾಗಿರೋದು ಎರಡು ಸಾವಿರದ ಒಂದರಲ್ಲಿ, ಅಂದರೆ ಒಂಬತ್ತರಿಂದ ಹಿಂದಕ್ಕೆ
ಹೌದು ಹೌದು, ಅದಕ್ಕೆ ಮೊದಲಲ್ಲ.
ಅಲ್ಲ, ಒಂಬತ್ತು ಹಾಂ ಒಂಬತ್ತರಿಂದ ಹಿಂದಕ್ಕೆ, ಎರಡು ಸಾವಿರದ ಒಂಬತ್ತು ತಾನೇ ಇದು, ಒಂಬತ್ತರಿಂದ ಹಿಂದಕ್ಕೆ ಬರಲ್ಲ ಅಂತ ಅವರು.
ಹೌದು,
ಹೀಗಾಗಿ ಮುಖ್ಯಮಂತ್ರಿಗಳಿಗೆ ಏನಕ್ಕೆ ಸಿಗಾಕೋತಾರೆ ಗೊತ್ತಿಲ್ಲ. ಈ ಮಧ್ಯೆ ಅವ್ರದ್ದೇನೋ ನಕಲಿ ಸಹಿ, ಪತ್ನಿ ಕೆ ಪಿ ಸಿ ಸಿ ವಕ್ತಾರರು ದೂರ ಇದ್ರು ಕ್ರಮ ತಗೊಂಡಿಲ್ಲ ಅಂತೇಳಿ ಅದ್ಯಾರೋ ಒಬ್ರು ಹೋಗಿ ಪೊಲೀಸ್ ಕಮಿಷನರ್ ದೂರು ಕೊಟ್ಟಿದ್ದಾರಂತೆ, ಅದು ಅಲ್ಲೇ ಬಿದ್ದಿರುತ್ತೆ. ಅವ್ರು ಇನ್ನೊಂದ್ಸರಿ ಕೋರ್ಟ್ಗೆ ಹೋಗೋವರೆಗೂ ಅದು ಅಲ್ಲೇ ಬಿದ್ದಿರುತ್ತೆ. ಆಮೇಲೆ ಈ ಮಧ್ಯೆ ಮುಖ್ಯಮಂತ್ರಿಗಳು ಭಕ್ತಿ ಶ್ರದ್ಧೆಯಿಂದ ಈ ಮಧ್ಯೆ ಮುಖ್ಯಮಂತ್ರಿಗಳು ಭಕ್ತಿ ಶ್ರದ್ಧೆಯಿಂದ ತಾಯಿ ಚಾಮುಂಡಿಯ ದರ್ಶನ ಮಾಡಿದ್ದಾರೆ.
ಮತ್ತೆ ಮತ್ತೆ ಹೇಳ್ತಾ ಇದ್ದೆ.
ಜೊತೆಗೆ ಕರ್ಪೂರ ಬೆಳಗಿ ಈಡುಗಾಯಿ ಒಡೆದು ಒಂದು ಲೈಟಾಗಿ ಒಂದು ಕುಂಕುಮನು ಟಚಪ್ ತಗೊಂಡೇ ಇದ್ದಾರೆ.
ಹೌದು.
ಕಂಗ್ರ್ಯಾಚುಲೇಷನ್. ಹೌದ್ರಿ. ಆಮೇಲೆ ಹೇಳಿದ್ದಾರೆ ನಾನು ಯಾವ ಟೆನ್ಷನಲ್ಲೂ ಅಂತ. ಇಲ್ಲದೆ ಇರ್ಬೋದು, ನಾನು ಯಾವಾಗಲೂ ಹಿಂಗೆ ಇರ್ತೀನಿ ಅಂದ್ಕೊಂಡಿದ್ದಾರೆ. ಆದರೆ ಉಪ್ಪು ತಿಂದವ್ರು ನೀರು ಕುಡಿಬೇಕ್ರಿ ಅಂತ ಸೋಮಣ್ಣ. ಕೋವಿಡ್ ಟೈಮಲ್ಲಿ ನನ್ನ ಜಿಲ್ಲಾ ಉಸ್ತುವಾರಿ ಎತ್ಬಿಟ್ರಲ್ಲ ಮೇಲಕ್ಕಿವರು, ಅದಾದ ಮೇಲೆ ನಡೆದಿರೋ ಪಾಪಗಳು ಭಾಳ ನಡೆದಿವೆ ಪಾಪಗಳು ಅಂತ ಸೋಮಣ್ಣ.